ಯೋಜನೆ ಮಾಡಿದ್ರು, ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರು ಒಂದು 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 ದೃಷ್ಟಿಕೋನ, ಒಂದು ಅವರ ಒಂದು ಅಭಿಲಾಷಣೆನೇ ಬೇರೆ ಇರ್ತೈತಿ. ಏನಪ್ಪಾ ಅಂದ್ರೆ ಇದು ಬಸ್ ಸ್ಟ್ಯಾಂಡ್ಗೆ ನಿಯರ್ ಇರೋದ್ರಿಂದ ಸಾಕಷ್ಟು ಜನರಿಗೆ, ಬಡ ಜನರಿಗೆ ಹಾಗೂ ಒಂದು ಹಾಸ್ಪಿಟಲ್ಗೆ ಯಾರೋ ಬೇರೆ ಊರಿಂದ ಹಳ್ಳಿಯಿಂದ ಬಂದ್ರೆ ಅವರು ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕಾದ್ರೆ ಆ ಒಂದು ಊಟ, ಒಂದು ಬೇರೆ ಹೋಟೆಲ್ನಲ್ಲಿ ಒಂದು ಇಡ್ಲಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಊ- ಒಂದು ಇಡ್ಲಿ ತಿನ್ನೋ ಬದಲಿ ಅದೇ ಇಪ್ಪತ್ತೈದು ರೂಪಾಯಲ್ಲಿ ಮೂರು ಹೊತ್ತಿನ ಊಟನೂ ಕೂಡ ಇಂದ್ರಿ ಇಂದಿರಾ ಕ್ಯಾಂಟೀನಲ್ಲಿ ನಾವು ಮಾಡಬಹುದು. ನಾನು ರೀಸೆಂಟಾಗಿ ಒಂದು ಬೇರೆ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಹೇಳಿದ್ರು ಒಂದಿಷ್ಟು ಜನ ಹಿರಿಯರು, ನಿಮ್ಮ ಸಾಹೇಬ್ರು ಮ್, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಹಠ ಹಿಡಿದ್ರಪ್ಪ ಅಂತಂದ್ರೆ ಸಾಕಷ್ಟು ಅನುದಾನವನ್ನು ತಗೊಂಡ್ ಬರ್ತಾರ, ನಿಮ್ಗೆ ಸಿಕ್ಕಿದ್ದು ಅಂತ ಶಾಸಕರು ಪುಣ್ಯ ಅಂತ. ಅವ್ರು ಮಾತಾಡಿದ ಮಾತು ನಮ್ಗೆ ಕೇಳಿದಾಗ ಭಾಳಷ್ಟು ಖುಷಿ ಅನ್ನಿಸ್ತೈತಿ. ನಿಜವಾಗ್ಲೂ ನಾವು ಇಂಥ ನಾಯಕರು ನಾವು ಸಿಕ್ಕಿದ್ ನಮ್ಮ ಪುಣ್ಯ ಅಂತ ಹೇಳ್ತಾ, ಇನ್ನೂ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗ್ತಾವು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತಹ ಎಲ್ಲರಿಗೂ ಆ, ಹಾಗೂ ಈ ಇಂದಿರಾ ಕ್ಯಾಂಟೀನನ್ನ ನಮ್ಮ ಜನತೆಗೆ ತಂದು ಕೊಟ್ಟಂತಹ ಸ- ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರಿಗೂ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಜೊತೆಗೆ ಸಾಮಾಜಿಕವಾಗಿ ತುಳಿತಕ್ಕೊಳಗಾದವ್ರ ಪರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಧೀಮಂತ ನಾಯಕರು ಇವತ್ತು ನಮಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟರು. ಹೋದ ಸಲ ಐ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಭಾಗ್ಯಗಳ ಜೊತೆಗೆ ಇಂದಿರಾ ಕ್ಯಾಂಟೀನ್ ಅನ್ನುವಂಥ ಒಂದು ಅತಿ ಬಡವರಿಗೆ, ಕೂಲಿಕಾರರಿಗೋಸ್ಕರ ಅವರು ಉಪವಾಸ ಇರಬಾರ್ದು, ಅವರ ಉಪಹಾರ ಕಾಸ್ಟ್ಲಿ ಆಗಬಾರ್ದು, ತುಟ್ಟಿ ಆಗಬಾರ್ದು, ಅವರು ಊಟಕ್ಕಾಗಿ ಹೆಚ್ಚಿನ ಹಣವನ್ನು ವ್ಯಯಿಸಬಾರ್ದು ಅನ್ನೋ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನವನ್ನು ಬಡವರ ಪರವಾಗಿ, ಕೂಲಿಕಾರರ ಪರವಾಗಿ ಅವರು ಪ್ರಾರಂಭಿಸಿದರು. ನಮಗೆಲ್ಲ ಅತ್ಯಂತ ಸಂತೋಷದ ವಿಷಯ ಅಂದರೆ, ನಮ್ಮ ಶಾಸಕರು ತಮಗೆಲ್ಲ ವಿಷಯ ಗೊತ್ತಿದೆ, ಎಲ್ಲ ವಿಷಯಕ್ಕೂ ಹಠಮಾರಿಗಳವರು. ತರಬೇಕಂದ್ರೆ ತರೋದು. ಅವರು ಸರ್ಕಾರದ ಮೇಲೆ ಅತ್ಯಂತ ಒತ್ತಡ ಹೇರಿ ನನಗೆ ಎರಡು, ನನಗಂಕರ ಎರಡು ಇಲ್ಕಲ್ಗೆ ಇಂದಿರಾ ಕ್ಯಾಂಟೀನ್ ಬೇಕಂತ ಹೇಳಿ ಒತ್ತಾಯ ಮಾಡಿ ತಂದ ಆ ಕೀರ್ತಿ ಆ, ನಮ್ಮ ಶಾಸಕರು ಸಲ್ಲುತ್ತದೆ. ಅದಕ್ಕೆ ನಾವೆಲ್ಲ ಈ ನಗರ ಜನತೆ ಅವರಿಗೆ ಎಷ್ಟು ಅಭಿನಂದಿಸಿದರೂ ಕಡಿಮೆ. ಶಾಸಕರ ಆಗಲೇ ಹೇಳಿದರು, ನಾನು ಅಧಿಕಾರಿಗಳು ಏನು ಹೇಳಿ, ನಾನು ಮಾತ್ರ ಆದೇಶ ಮಾಡಿದ್ದೇನೆ, ಇಲ್ಲಿ ಒಂದು ಸಾವಿರ ಜನರಿಗೆ ದಿನ ಉಪಹಾರ ಆಗಬೇಕು, ಊಟದ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಹೇಳಿದ್ದೀನಿ ಅಂತಂದರು. ಅವ್ರಿಗೆ ನೀವು ನೋಡಿ, ನಿಮ್ಗೆ ಗೊತ್ತಿರೋ ಹಾಗೆ ಅಧಿಕಾರ ಬಂದ ಕೂಡಲೇನೆ ಬುದ್ಧಿ ಬಡವರು ವಂಚಿತರಾಗಿದ್ದರು ಆಶ್ರಯ ಮನೆಗಳಿಂದ. ಇದರಲ್ಲಿ ರಾಜಕೀಯ ಹೇಳೋದಿಲ್ಲ. ಬಂದ ಕೂಡಲೇ ಹದಿನಾಲ್ಕು ನೂರು ಹಕ್ಕುಪತ್ರಗಳನ್ನು ಹಂಚಿದರು.
ಜೊತೆಗೆ ಬಡವರ ಪರವಾಗಿರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು. ಈಗ ಅಂಡರ್ ಪಾಸ್ ತಗೊಳ್ರಿ, ಅಲ್ಲೆಲ್ಲ ಬುದ್ಧಿ ಐದುನೂರು ಮನೆಗಳಿಗೆ ಜನ ಆಕ್ಸಿಡೆಂಟ್ ಆಗಿ ಸಾಯ್ತಿದ್ರು. ಇವತ್ತು ಅಲ್ಲಿ ಸರ್ವಿಸ್ ರೋಡ್ ಆಯಿತು. ಹಿಂಗೆ ಬಡವರಿಗೋಸ್ಕರ ಯಾವುದೇ ಕೆಲಸ ಇದ್ದರೂ ಯಾರ ಮುಲಾಜಿಲ್ದ ಮಾಡ್ತಾರೆ ನಮ್ಮ ಶಾಸಕರು. ಆಮೇಲೆ ರಸ್ತೆ ಅಗಲೀಕರಣ, ಡೆವಲಪ್ಮೆಂಟ್ ವಿಷಯದೊಳಗೆ ಯಾರ ಮರ್ಜಿನೂ ಕಾಯೋದಿಲ್ಲ. ಇಂಥ ಒಬ್ಬ ಶಾಸಕರನ್ನು ಪಡೆದಿದ್ದು ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ನೋಡ್ರಿ, ಬರೇ ಮಾತಾಡೋದು ಭಾಷಣ ಮಾಡೋದು ಡೆವಲಪ್ಮೆಂಟ್ ಅಲ್ಲ. ಯಾವುದೇ ಮಾತಿದ್ರೆ ಅದು ಕಾರ್ಯರೂಪಕ್ಕೆ ಬರಬೇಕು. ಅವ್ರು ಯಾವ್ದಾರ ಈಗ ನಾ ಕೆರೆ ಮಾಡ್ತೀನಿ ಗದ್ಗೆ ಸಮೀಪ ಅಂದರೆ ಐದು ಕೋಟಿ ರೂಪಾಯಲ್ಲಿ ಕೆರೆ ಕೆರೆ ಮಾಡಿದ್ರು, ಹಿಂದಕ್ಕೆ ಆ ದುಡ್ಡು ವಾಪಸ್ ಹೋಗಿತ್ತು, ಮತ್ತೆ ವಾಪಸ್ ತಂದು ಇವತ್ತು ಅದು ಕೆಲಸ ಬರದಿಂದ ಸಾಗ್ತಾ ಇದೆ. ಅಲಂಪುರ್ ಪೇಟೆಯಲ್ಲಿ ಬ್ರಿಡ್ಜ್ ಆಗ್ತಾ ಇದೆ, ಅಂಡರ್ ಪಾಸ್ ಆಗ್ತಾ ಇದೆ, ಅಂಡರ್ಗ್ರೌಂಡ್ ಡ್ರೈನೇಜ್ ವರ್ಕ್ ಆಗ್ತಾ ಇದೆ, ಕ್ರೀಡಾಂಗಣ ಆಗ್ತಾ ಇದೆ, ಸ್ವಿಮ್ಮಿಂಗ್ ಪೂಲ್ ಆಗ್ತಾ ಇದೆ. ನೋಡ್ರಿ, ಹಲವಾರು ಜನಪರ ಕಾರ್ಯ ಕಾರ್ಯಗಳನ್ನು ಅಗದಿ ತಲೆಯೊಳಗೆ ಬಂತು ಅಂದ್ರೆ ಅವ್ರಿಗೆ ಮುಗೀತು. ನಾವು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಯಾವುದೂ ಪಕ್ಷ ಭೇದ ರಾಜಕೀಯ ಏನೂ ತರೋದಿಲ್ಲ, ಮಾಡ್ಬೇಕಂದ್ರೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಇಂಥ ಒಂದು ಇಲ್ಲಿ ಭಾಗದ ಜನರಿಗೆ ವಿಶೇಷವಾಗಿ ನಮ್ಮ ರಿಕ್ಷಾ ಮಾಲ್ ರಿಕ್ಷಾ ಡ್ರೈವರ್ಸು, ಆಮೇಲೆ ಇಲ್ಲಿ ಟಮ್ ಟಮ್ ಗಾಡಿಯವರು, ಆಮೇಲೆ ಹಮಾಲರು, ಕೂಲಿಕಾರರು, ಇಲ್ಲೆಲ್ಲ ಭಾಳ ನೋಡ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತದೆ ಇಲ್ಲಿ ಹೋಟೆಲ್ಗಳು ಎಷ್ಟು ಕಾಸ್ಟ್ಲಿ ಅದಾವ ಅಂತ ನಿಮಗೆಲ್ಲ ವಿಷಯ ಗೊತ್ತದ. ಅಂಥದ್ರಲ್ಲಿ ಕೆಲವೊಂದು ಹೋಟೆಲ್ ಅದಾವ, ಅಲ್ಲಿ ಕ್ವಾಲಿಟಿನೇ ಇರೋದಿಲ್ಲ. ಸರ್ಕಾರ ಕಟ್ಟುನಿಟ್ಟಿನ ಆದೇಶ ಮಾಡಿದೆ. ಮ ಸ್ವತಃ ಮುಖ್ಯಮಂತ್ರಿಗಳು ಬಂದು ಅದನ್ನು ಇಡ್ಲಿ ತಿಂದು ಉಪ್ಪಿಟ್ಟು ತಿಂದು ನೋಡಿ ಹೋಗಿದ್ದಾರೆ ಕೆಲವೊಂದು ಇಂದಿರಾ ಕ್ಯಾಂಟೀನ್ದೊಳಗೆ. ಅದೇ ರೀತಿ ಶಾಸಕರು ನನಗೆ ಹೇಳಿದರು, ನಾನು ನಿ ಕಟ್ಟುನಿಟ್ಟಿನ ಆದೇಶ ಮಾಡಿದ್ದೀನಿ, ಕ್ವಾಲಿಟಿ ಒಳಗೆ ಕಾಂಪ್ರಮೈಸ್ ಇಲ್ಲ. ನಾ ಕೇಳಿದೆ, ಸರ್ ಹೆಂಗ್ರಿ ಕ್ವಾಲಿಟಿ? ಅಯ್ಯೋ ನಾನು ಬಿಡೋದಿಲ್ಲ ರೀ, ಅಷ್ಟು ಸರಳ ಬಿಡೋದಿಲ್ಲ, ಕ್ವಾಲಿಟಿ ಒಳಗೆ ನಾ ಕಾಂಪ್ರಮೈಸ್ ಇಲ್ಲ, ಉತ್ತಮವಾದ ಕ್ವಾಲಿಟಿ ಕೊಟ್ರೆ ಸುಮ್ಮಿರ್ತೀನಿ, ಇಲ್ಲ ಅಂದ್ರೆ ನನ್ನ ಕೈಯಾಗ ಅವ್ರು ಸಿಕ್ಕರೆ ಮೆತ್ತಗಾಗಿ ಹೋಗ್ತಾರೆ ಅಂತಂದರು. ಹಿಂಗಾಗಿ ಹಿಂಗೆ ಮತ್ತು ಇನ್ನೊಂದು ಏನಂದ್ರು, ಇನ್ನೊಂದು ಎಲ್ಲಿ ಮಾಡ್ಬೇಕಂತ ಮಾಡಿ ಇರ್ತಾರೆ. ಅದಕ್ಕೆ ಇಂಥ ಒಂದು ಕಾರ್ಯವನ್ನು ಮಾಡಿದಂಥ ನಮ್ಮ ಘನ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಶಾಸಕರಿಗೆ ನಾವು ಎಷ್ಟು ಅಭಿನಂದನೆ ಹೇಳಿದ್ರೆ ಸಾಲದು. ಇದೇ ರೀತಿ ಬಡಪರ, ಜನಪರ, ಕೂಲಿಕಾರರ ಪರ ಕಾರ್ಯಕ್ರಮಗಳು ಅವರಿಂದ ಆಗ್ತಾ ಇರಲಿ. ನಾವು ಅವರಿಗೆ ಯಾವಾಗಲೂ ಇಂಥ ಕಾರ್ಯಗಳಿಗೆ ಅವ್ರ ಜ ಬೆನ್ನೆಲುಬಾಗಿ ನಾವೆಲ್ಲರೂ ನಿಲ್ತೀವಿ ಅಂತ ಹೇಳಿ ಮಾತು ಹೇಳಿ ನಾನು ಯಾರು ಮಾತು.
ಯಾವ್ದಾರ ತೊಗೋಬೋದು ಸರ್, ಅನ್ನ ಸಾಂಬಾರ ತೊಗೋಬೋದು, ಚಪಾತಿಯಾರ ತೊಗೋಬೋದು. ಎರಡು ಬೇಕಂದ್ರೆ ಇಪ್ಪತ್ತು ರೂಪಾಯಿ ಸರ್. ಹ್ಞೂ ಸರ್. ಹಾಂ, ಎರಡು ಚಪಾತಿ ಪಲ್ಯ ಇರುತ್ತೆ ಸರ್, ಮೊಸರನ್ನ ಇರ್ತೈತೆ. ಹಾಂ, ಮೊಸರನ್ನ ಇರ್ತೈತೆ. ಆಕ ಇದ್ರಾಗೂ ಮೊಸರು, ರೈಸ್ ಜೊತೆಗೂ ಮೊಸರನ್ನ ಬರ್ತದೆ ಮಸಾಲೆ.
ತಗೋ ಸೇಟ, ನಾಷ್ಟ ಮಾಡ್ತೀಯನ?
ಮಾತ್ರ ಸಾರ್ವಜನಿಕರಿಂದ ತಗೋಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಸರ್ಕಾರ ಮಟ್ಟದಲ್ಲಿ ಅದನ್ನು ಆ, ಒಪ್ಪಿಗೆ ನೀಡಿ ಇದನ್ನು ಅನುಷ್ಠಾನಗೊಳಿಸುವಂತಹ ಒಂದು ಕ್ರಮ ಮಾಡ್ತು. ಅದರ ಪ್ರತಿರೂಪವಾಗಿ ನಮ್ಮ ಆ, ಶಾಸಕರು ಸಾಕಷ್ಟು ಸರ್ಕಾರದಲ್ಲಿ ಒತ್ತಡವನ್ನು ಹೇರಿ ನಮ್ಮ ನಗರಕ್ಕೆ ಎರಡು ಇಂದಿರಾ ಕ್ಯಾಂಟೀನ್ಗಳನ್ನು ಆಗಲೇಬೇಕು ಅಂತೇಳಿ ಆ, ಒತ್ತಾಯಪಡಿಸಿ ಒಂದು ಇಂದಿರಾ ಕ್ಯಾಂಟೀನನ್ನ ಇವತ್ತಿನ ದಿವಸ ಅವರ ಅಮೃತ ಹಸ್ತದಿಂದ ನಾವು ನಾವೆಲ್ಲರೂ ಉದ್ಘಾಟನೆ ಮಾಡಿಸಿದ್ದೀವಿ. ಅದಕ್ಕೆ ನೀವೆಲ್ಲರೂ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಅತಿ ಸಂತೋಷ.
ತಗೋ, ಮೊದಲು ತಗೋ, ಮೇನ್ ತಗೋ.
ಹಂಗ ತಗೊಂಡಿ.
ಹೆಂಗೈತ್ರಿ ಇಂದಿರಾ ಕ್ಯಾಂಟೀನ್ ಊಟ ಹೇಳು.
ಹೆಂಗೈತೆ ಊಟ್ಲಿ?
ನಾಳೆ.
ತೆಗೀತೀರಿ.